ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಡಿಸೆಂಬರ್ ತಿಂಗಳು ಕುಂಭರಾಶಿಗೆ ಅತ್ಯಂತ ಶುಭದಾಯಕವಾದ ಒಂದು ಮಾಸ ಆಗಿರುತ್ತೆ. ಅದೃಷ್ಟವು ನಿಮ್ಮ ಕಡೆಗೆ ಒಲಿದು ಬರುವಂಥ ಗ್ರಹ ಬೆಂಬಲ ನಿಮಗೆ ಅದ್ಭುತವಾಗಿ ಇರಲಿದೆ. ಹಾಗಾಗಿ ವರ್ಷಾಂತ್ಯದಲ್ಲಿ ರವಿ ಕುಜ ಗುರು ಕೃಪೆ ಇದೆ, ಭೂಮಿ ಮನೆ ವಾಹನ ಯೋಗವಿದೆ ಎಂಬಂತಹ ವಾಕ್ಯ ನಿಮಗೆ ಬಂದಿದೆ. ಹಾಗಾಗಿ ಅಲ್ಲಿ ಪ್ರಬಲವಾದ ಗ್ರಹಗಳಾದಂಥ ಸೂರ್ಯ, ಮಂಗಳ ಮತ್ತು ಗುರುಗಳ ಅನುಗ್ರಹ ನಿಮಗೆ ಡಿಸೆಂಬರಲ್ಲಿ ಒದಗಿ ಬರುವಂಥದ್ದು. ಹಾಗಾಗಿ ದೀರ್ಘಕಾಲದ ನಿಮ್ಮ ಇಷ್ಟಾರ್ಥಗಳು, ಕನಸುಗಳು ಈಡೇರುವಂತಹ ಘಟನೆಗಳು ಡಿಸೆಂಬರ್ ತಿಂಗಳಲ್ಲಿ ಖಂಡಿತ ಜರುಗುವಂತಹ ಸಾಧ್ಯತೆ ಇರುತ್ತೆ. ಸಾಡೆ ಸಾತಿಯ ಪ್ರಭಾವ ಇದೆ ಅನ್ನೋದು ಕುಂಭರಾಶಿಯೆಲ್ಲ ಗೊತ್ತಿದೆ. ಆದರೆ ಈ ಸಾಡೆ ಸಾತಿಯ ಮಧ್ಯದಲ್ಲೂ ನಿಮಗೆ ಇತರ ಗ್ರಹಗಳಿಂದ ಉತ್ತಮ ಫಲಗಳು ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತವೆ. ಅದನ್ನೇ ಗೋಚಾರ ಫಲ ಅಥವಾ ಗ್ರಹಚಾರದ ಒಂದು ಫಲ ಅಂತ ಹೇಳ್ತಾರೆ. ಹಾಗಾಗಿ ಗೋಚಾರದಲ್ಲಿ ಸಂಭವಿಸುವಂಥ ಇತರ ಗ್ರಹಗಳ ಒಂದು ಚಲನೆಯು <clears throat> ನಿಮಗೆ ಡಿಸೆಂಬರ್ನಲ್ಲಿ ತುಂಬ ನಿಮ್ಮ ಪರವಾಗಿದೆ, ನಿಮಗೆ ಲಾಭದಾಯಕವಾಗಿದೆ, ನಿಮಗೆ ಪೂರಕವಾಗಿ ಇರಲಿದೆ. ಇಲ್ಲಿ ಸೂರ್ಯನಿಂದ ಆರಂಭಿಸಿ ಒಂದೊಂದೇ ಗ್ರಹಗಳು ನಿಮಗೆ ಡಿಸೆಂಬರಲ್ಲಿ ಯಾವ ರೀತಿ ಸಹಾಯ ಮಾಡ್ತವೆ ಅನ್ನೋದನ್ನು ಈಗ ಗಮನಿಸೋಣ. ಸೂರ್ಯ ಭಗವಂತರ ಅನುಗ್ರಹ ತಿಂಗಳ ಪೂರ್ತಿ ಇರುವಂಥ ಏಕೈಕ ರಾಶಿ ಈ ಕುಂಭರಾಶಿ ಆಗಿರುತ್ತೆ. ಡಿಸೆಂಬರ್ ಹದಿನೈದರವರೆಗೆ ಸೂರ್ಯ ಭಗವಂತರು ವೃಶ್ಚಿಕದಲ್ಲಿದ್ದಾಗ ನಿಮಗೆ ಕರ್ಮಸ್ಥಾನದ ಉತ್ತಮ ಫಲವನ್ನು, ಜೊತೆಗೆ ಡಿಸೆಂಬರ್ ಹದಿನಾರರಿಂದ ಸೂರ್ಯ ಭಗವಂತರು ಅಲ್ಲಿ ಧನುರಾಶಿಗೆ ಪ್ರವೇಶಿಸ್ತಾರೆ. ಅಲ್ಲಿಂದ ನಿಮಗೆ ಲಾಭಸ್ಥಾನದ ಫಲವನ್ನು ಸೂರ್ಯ ಭಗವಂತರು ನಿರಂತರವಾಗಿ ಕೊಡಲಿದ್ದಾರೆ. ಹಾಗಾಗಿ ಅನೇಕ ರೀತಿಯ ಕೆಲಸ ಕಾರ್ಯಗಳು ಕೈಗೂಡ್ತವೆ, ಇಷ್ಟಾರ್ಥ ಸಿದ್ಧಿ ಆಗುತ್ತವೆ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳು, ಒಪ್ಪಂದಗಳು ಸಹಿಗಳಿದ್ರೆ ಅದು ಮಾಡಲಿಕ್ಕೆ ಈಗ ಬೇಗ ಅನುಕೂಲ. ಡಾಕ್ಯುಮೆಂಟ್ಗಳು, ಭೂಮಿ ಸಂಬಂಧಿ ವ್ಯವಹಾರಗಳು ಬೇಗನೆ ಕೈಗೂಡ್ತವೆ. ಮನೆ ಕೊಳ್ಳುವಂಥ ಅವಕಾಶ, ಭೂಮಿ ಕೊಳ್ಳುವಂಥ ಅವಕಾಶ, ವಾಹನ ಕೊಳ್ಳುವಂಥ ಅವಕಾಶ, ಯಂತ್ರಗಳನ್ನು ಕೊಳ್ಳುವಂಥ ಅವಕಾಶ, ಅಥವಾ ನಿಮ್ಮ ಇದ್ದಂಥ ವ್ಯಾಪಾರ, ಉದ್ಯಮ, ಇಂಡಸ್ಟ್ರಿ, ಕೈಗಾರಿಕೆಗಳನ್ನು ಈಗ ಎಕ್ಸ್ಪಾನ್ಷನ್ ಮಾಡುವಂಥ ಅವಕಾಶ, ಇವೆಲ್ಲವೂ ಬಹಳ ಒಂದು ವೇಗವಾಗಿ ಈ ತಿಂಗಳಲ್ಲಿ ಬರಲಿದೆ. ಸೂರ್ಯ ಭಗವಂತನ ಅನುಗ್ರಹ ಡಿಸೆಂಬರ್ ತಿಂಗಳು ಪೂರ್ತಿ ಇರುವ ಕಾರಣ ಪ್ರಮುಖವಾದ ಕೆಲಸ ಕಾರ್ಯಗಳಾಗ್ತವೆ. ಜೊತೆಗೆ ಕೋರ್ಟು ಕಚೇರಿ ಸಂಬಂಧ ಕೆಲಸ, ಡಾಕ್ಯುಮೆಂಟೇಷನ್ ಅಂತ ಕೆಲಸ ಕಾರ್ಯಗಳು ಈಗ ಹಿಂದೆ ವಿಳಂಬ ಆಗಿದ್ದು ಈ ತಿಂಗಳಲ್ಲಿ ಕ್ಷಿಪ್ರವಾಗಿ ಆಗಲಿದೆ. ಅಂತಹ ಒಂದು ಡಾಕ್ಯುಮೆಂಟ್ಗಳು ಅಥವಾ ಪತ್ರಗಳು ನಿಮಗೆ ಕ್ಷಿಪ್ರವಾಗಿ ಕೈ ಸೇರಲಿವೆ. ಹಾಗಾಗಿ ಅನೇಕ ರೀತಿಯ ಕಾಯುವಿಕೆಯ ಬಳಿಕ, ಅಂದರೆ ದೀರ್ಘಕಾಲದ ಒಂದು ಆ ಕಾಯುವಿಕೆಯ ಬಳಿಕ ಉತ್ತಮ ಫಲ ನಿಮಗೆ ನಿರೀಕ್ಷೆ ಮಾಡಿದ್ದಕ್ಕೆ ಖಂಡಿತ ಈ ತಿಂಗಳಲ್ಲಿ ಸಂತೋಷದ ವಾತಾವರಣ ಸೂರ್ಯ ಭಗವಂತರು ಕೊಡಲಿದ್ದಾರೆ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ವೈಯಕ್ತಿಕ ವಿಚಾರ ಎಲ್ಲದರಲ್ಲೂ ಸೂರ್ಯ ಭಗವಂತರ ಸಂಪೂರ್ಣ ಆಶೀರ್ವಾದ ಇರುವಂತಹ ರಾಶಿ ಕುಂಭರಾಶಿ ಆಗಿರುತ್ತೆ. ಹೀಗಾಗಿ ಇದನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಇನ್ನು ಎರಡನೇದಾಗಿ ಮಂಗಳ ಗ್ರಹ. ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಅಲ್ಲಿ ಏಳನೇ ತಾರೀಕಿಂದ ಬರಲಿದೆ. ಆರನೇ ತಾರೀಕುವರೆಗೂ ಅವರಲ್ಲಿ ವೃಶ್ಚಿಕದಲ್ಲಿರುವಾಗ ನಿಮಗೆ ಹೆಚ್ಚಿನ ಪರಿಣಾಮಗಳು ಬರೋದಿಲ್ಲ. ಯಾವಾಗ ಅವರ ಒಂದು ಪ್ರವೇಶ ಬದಲಾವಣೆ ಆಗುತ್ತೆ. ಏಳನೇ ತಾರೀಕಿಂದ ನಿಮಗೆ ವಿಶೇಷವಾಗಿ ಅಲ್ಲಿ ಮತ್ತೊಮ್ಮೆ ಲಾಭ ಸ್ಥಾನದಲ್ಲಿ ಮಂಗಳನ ಪ್ರಭಾವ ಬರಲಿದೆ. ಹಾಗಾಗಿ ಅನೇಕ ರೀತಿಯ ಲಾಭ, ಯಶಸ್ಸು, ಕೀರ್ತಿ ಆಗುವಂಥದ್ದು, ಮನೆ ಭೂಮಿ ಕೊಳ್ಳಲಿಕ್ಕೆ ಅನುಕೂಲ ಆಗುವಂಥದ್ದು, ಅಥವಾ ಮನೆ ಭೂಮಿಗೆ ಸಂಬಂಧಪಟ್ಟ ಏನಾದ್ರು ವಿವಾದಗಳು, ಕಲಹಗಳಿದ್ರೆ ಅವಾಗ ಈಗ ಇತ್ಯರ್ಥ ಆಗುವಂಥದ್ದು, ಕೌಟುಂಬಿಕವಾದ ಆಸ್ತಿ ಮೂಲಗಳು ನಿಮಗೆ ಸಿಗುವಂಥದ್ದು, ಪಿತ್ರಾರ್ಜಿತ ಸ್ವತ್ತುಗಳು ನಿಮಗೆ ಕೈವಶ ಆಗುವಂಥದ್ದು. ಈ ರೀತಿ ಅನೇಕ ಪ್ರಯತ್ನಗಳಿಗೆ ಹಿಂದೆ ಸಿಗದೇ ಇದ್ದಂಥ ಫಲಗಳು ಈ ತಿಂಗಳಲ್ಲಿ ಕ್ಷಿಪ್ರವಾಗಿ ಮಂಗಳನ್ನು ಕೊಡಲಿದ್ದಾನೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ, ಸಹೋದರ ಸಹೋದರರ ಬಾಂಧವ್ಯ ಚೆನ್ನಾಗಿರುತ್ತೆ, ಕೌಟುಂಬಿಕವಾದ ವಾತಾವರಣ ಅತ್ಯುತ್ತಮವಾಗಿರುತ್ತೆ, ಪತಿ ಪತ್ನಿಯರಲ್ಲಿ ಸಹ ಉತ್ತಮ ಸಾಮರಸ್ಯ ಇರುತ್ತೆ. ಇನ್ನು ಮಂಗಳ ಕಾರ್ಯಗಳ ಪ್ರಯತ್ನ ಇದ್ದರೆ, ಅಂದರೆ ಉದಾಹರಣೆಗೆ ಮದುವೆ, ಮುಂಜಿ, ಗೃಹ ಪ್ರವೇಶ ಇತ್ಯಾದಿಗಳಿಗೆ ಪ್ರಯತ್ನ ಪಡೋರಿಗೆ ಈ ತಿಂಗಳಲ್ಲಿ ನೀವು ಅಂತಹ ಪ್ರಯತ್ನದಲ್ಲಿ ಬೇಗನೆ ಸಫಲತೆ ನಿಮಗೆ ಬರಲಿದೆ. ಹಾಗಾಗಿ ಮಂಗಳನ್ನು ನಿಮಗೆ ಆ ಯಶಸ್ಸನ್ನು, ಲಾಭವನ್ನು, ಜಯವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡುವಂಥ ಎರಡನೇ ಗ್ರಹ ಆಗಿದ್ದಾನೆ. ಇದನ್ನು ಗಮನದಲ್ಲಿಟ್ಕೊಳ್ಳುವಂಥದ್ದು. ಇನ್ನು ಮೂರನೇದಾಗಿ ಬುಧನ ವಿಚಾರ. ಬುಧ ಗ್ರಹದ ವಿಚಾರ ನಿಮಗೆ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅನಿಸಿದರೂ ಅಲ್ಲಿ ಆರನೇ ತಾರೀಕಿಂದ ಬುಧನ ಪರಿವರ್ತನೆ ಆಗುತ್ತೆ. ಆವಾಗ ನಿಮಗೆ ವಿಶೇಷವಾಗಿ ಲಾ ಕರ್ಮಸ್ಥಾನದ ಲಾಭಸ್ಥಾನದ ಲಾಭವನ್ನು ಬುಧನೂ ಕೊಡಲಿದ್ದಾನೆ. ನೋಡಿ, ಅಲ್ಲಿ ಸೂರ್ಯನಿಂದ ನಿಮಗೆ ವಿಶೇಷವಾದ ಕರ್ಮ ಮತ್ತು ಲಾಭಸ್ಥಾನದ ಫಲ, ಮಂಗಳನಿಂದ ನಿಮಗೆ ಲಾಭಸ್ಥಾನದ ಫಲ. ಈಗ ಮೂರನೇದಾಗಿ ಬುಧ ಗ್ರಹದ ಅನುಗ್ರಹ ಸಹ ನಿಮಗೆ ಆಗುವಂಥದ್ದು. ಹಾಗಾಗಿ ಬುಧನು ಸಹ ನಿಮಗೆ ಈ ಬಾರಿ ಅಲ್ಲಿ ಕರ್ಮ ಮತ್ತು ಲಾಭಸ್ಥಾನದ ವಿಶೇಷವಾದ ಶುಭಫಲವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ, ಹೊಸ ಉದ್ಯಮ ಮಾಡಲಿಕ್ಕೆ ಅವಕಾಶ ಅಥವಾ ಇದ್ದಂಥ ಉದ್ಯಮವನ್ನು ಬೆಳೆಸುವಂಥ ಅವಕಾಶ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಹೂಡಿಕೆ ಮಾಡಲಿಕ್ಕೆ ಅವಕಾಶಗಳು ಅಥವಾ ಹಿಂದೆ ಮಾಡಿದ ಇನ್ವೆಸ್ಟ್ಮೆಂಟ್ಗಳಿಗೆ ದೊಡ್ಡ ಮೊತ್ತ ನಿಮಗೆ ಪ್ರತಿಫಲ ಬರುವಂಥದ್ದು. ಈ ರೀತಿ ಹಲವಾರು ಮನಸ್ಸಿಗೆ ಆರ್ಥಿಕವಾಗಿ ಖುಷಿ ಕೊಡುವಂಥ ಘಟನೆ, ಬಾಂಧವ್ಯದಲ್ಲೂ ಸಹ ಖುಷಿ ಕೊಡುವಂಥ ಘಟನೆ ಬುಧನು ನಿಮಗೆ ಈ ತಿಂಗಳಲ್ಲಿ ಮಾಡಿಕೊಡ್ತಾರೆ. ಇನ್ನು ಗುರುಗ್ರಹದ ವಿಚಾರ, ಗುರುಗ್ರಹದ ವಿಚಾರ ಗಮನಿಸಿದರೆ ಅಲ್ಲಿ ಗುರುಗ್ರಹವು ಐದನೇ ತಾರೀಕಿಂದ ಮಿಥುನಕ್ಕೆ ವಕ್ರಿಯಾಗಿ ಪ್ರವೇಶಿಸಿ ಆಗಿದೆ. ನಿಮಗೆ ವಾಸ್ತವವಾಗಿ ಗುರುಬಲ ಇದೆ, ಆದರೆ ಅಲ್ಲಿ ಗುರುವಿನ ವಕ್ರಗತಿಯ ಕಾರಣವಾಗಿ ಅದರ ಪರಿಣಾಮ ಸ್ವಲ್ಪ ತಗ್ಬೋದು. ಅಂದರೆ ನೂರಕ್ಕೆ ನೂರು ಅಲ್ಲದಿದ್ದರೆ ಒಂದು ಐವತ್ತು ಪ್ರಭಾವ ನಿಮಗೆ ಗುರುವಿನಿಂದ ಒಳ್ಳೆಯದಾಗುತ್ತೆ. ಜೊತೆಗೆ ವಿಶೇಷವಾಗಿ ಗುರುವಿನಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮ ಅಥವಾ ಕೆಟ್ಟ ಪರಿಣಾಮ ನಿಮ್ಮ ಮೇಲೆ ಆಗೋದಿಲ್ಲ. ಅದನ್ನು ಗಮನದಲ್ಲಿಟ್ಕೊಂಡಾಗ ನಿಮಗೆ ಗುರುವಿನ ಒಂದು ಆಶೀರ್ವಾದ ಈ ತಿಂಗಳಲ್ಲಿ ಖಂಡಿತ ಇರಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಶುಕ್ರಗ್ರಹದ ವಿಚಾರ ನಿಮಗೆ ಆರಂಭದಲ್ಲಿ ಸ್ವಲ್ಪ ಶುಕ್ರನಿಂದ ಹಿನ್ನಡೆ ಇದೆ. ಹತ್ತೊಂಬತ್ತರವರೆಗೂ ಅಲ್ಲಿ ಶುಕ್ರ ನಿಮಗೆ ಕರ್ಮದ ಸ್ಥಾನದಲ್ಲಿ ಅಥವಾ ಹತ್ತರ ಸ್ಥಾನದಲ್ಲಿರೋ ಕಾರಣ ಅಲ್ಲಿ ಕೆಲವೊಮ್ಮೆ ಹಣಕಾಸಿನ ಖರ್ಚು ಜಾಸ್ತಿ ಬರುವಂಥದ್ದು, ವಾಗ್ವಾದ ಕಲಹಗಳು ಬರುವಂಥದ್ದು, ವಿಶೇಷವಾಗಿ ಯುವ ಜನರಲ್ಲಿ ಏನಾದರೂ ನಿಮ್ಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಅಥವಾ ಯುವಕರು ನಿಮ್ಮನ್ನು ವಿರೋಧಿಸುವಂಥ ಘಟನೆ, ಅದು ನಿಮ್ಮದೇ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಬರುವಂಥ ಘಟನೆಗಳು ಆ ಒಂದು ಹತ್ತೊಂಬತ್ತನೇ ತಾರೀಕುವರೆಗೂ ಜರಬೋದು. ಆದರೆ ಇಪ್ಪತ್ತನೇ ತಾರೀಕಿಗೆ ಅಲ್ಲಿ ಶುಕ್ರನ ಪರಿವರ್ತನೆ ಆಗುತ್ತೆ. ಅದು ಮತ್ತು ಶುಕ್ರನು ಸಹ ನಿಮಗೆ ಲಾಭಸ್ಥಾನಕ್ಕೆ ಬರ್ತಾನೆ. ಹಾಗಾಗಿ ಲಾಭಸ್ಥಾನದಲ್ಲಿ ರವಿ, ಲಾಭಸ್ಥಾನದ ಮಂಗಳ, ಲಾಭಸ್ಥಾನದ ಬುಧ ಮತ್ತು ಲಾಭಸ್ಥಾನದಲ್ಲಿ ಶುಕ್ರ, ಅಂದರೆ ಚತುರ್ ನಾಲ್ಕು ಗ್ರಹಗಳು ನಿಮಗೆ ವಿಶೇಷವಾಗಿ ಲಾಭವನ್ನು ಕೊಡುವಂಥದ್ದು ಅಪರೂಪದ ಘಟನೆ. ಇವೆಲ್ಲವೂ ಕೆಲವೊಂದು ಹನ್ನೆರಡು ವರ್ಷಗಳಿಗೊಮ್ಮೆ, ಹದಿನೆಂಟು ವರ್ಷಗಳಿಗೊಮ್ಮೆ ಅಥವಾ ಹದಿನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥ ಒಂದು ಅಪರೂಪದ ಸನ್ನಿವೇಶ ನಿಮಗೆ ಈ ತಿಂಗಳಲ್ಲಿ ಬಂದಿದೆ. ಹಾಗಾಗಿ ಶುಕ್ರನ ಅನುಗ್ರಹ ನಿಮಗೆ ಅಲ್ಲಿ ಇಪ್ಪತ್ತನೇ ತಾರೀಕಿಂದ ಬಹಳ ಒಂದು ವಿಪುಲವಾಗಿರಲಿದೆ. ಹಣಕಾಸಿನ ಹರಿವು ಚೆನ್ನಾಗುತ್ತೆ, ಅಂದುಕೊಂಡಿದ್ದ ಕೆಲಸ ಕಾರ್ಯ ಆಗುವಂಥದ್ದು, ಅದೃಷ್ಟ ನಿಮ್ಮ ಪರವಾಗಿ ಬರುವಂಥದ್ದು, ವ್ಯಾಪಾರ ಉದ್ಯಮ ಯಶಸ್ಸಲ್ಲಿ ಕೀರ್ತಿಯಲ್ಲಿ ಲಾಭ ಲಾಭಗಳು ಸಿಗುವಂಥದ್ದು. ಜೊತೆಗೆ ದೂರ ಪ್ರಯಾಣದಲ್ಲಿ ನಿಮಗೆ ಏನಾದರೂ ವಿಶೇಷವಾದ ಅಪರೂಪದ ವ್ಯಕ್ತಿಗಳನ್ನ ಭೇಟಿಯಾಗಿ ಅವರಿಂದ ನಿಮಗೆ ಬಹಳಷ್ಟು ದೊಡ್ಡ ಮೊತ್ತದ ಸಹಾಯಗಳು ಆಗುವಂಥದ್ದು. ಈ ರೀತಿ ಅನೇಕ ಶುಭ ಘಟನೆಗಳು ಜರುಗುತ್ತವೆ. ಮದುವೆ ಪ್ರಯತ್ನ ಮಾಡೋರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು, ಯುವಕರಿಗೆ ಪ್ರೇಮಿಗಳಿಗೆ ಅನೇಕ ಶುಭ ಘಟನೆಗಳು ಜರುಗುವಂಥದ್ದು. ಈ ರೀತಿ ಶುಕ್ರನು ನಿಮಗೆ ಇಪ್ಪತ್ತನೇ ತಾರೀಕಿಂದ ಲಾಭಸ್ಥಾನದ ವಿಶೇಷ ಲಾಭವನ್ನು ಕೊಡಲಿದ್ದಾನೆ. ಶನಿ ಮಹಾರಾಜರ ವಿಚಾರ ಗಮನಿಸಿದರೆ ನಿಮಗೆ ಗೊತ್ತಿರುವಂತೆ ನೀವೀಗ ಸಾಡೆ ಸಾತಿಯ ಒಂದು ಪೂರ್ಣ ಪ್ರಮಾಣದಲ್ಲಿ ಇದ್ದೀರಾ. ಮಹಾರಾಜರ ವಕ್ರಗತಿ ಮುಗಿದಿದೆ, ರುಜುಗತಿಯಲ್ಲಿ ಮಹಾರಾಜರಿರುವ ಕಾರಣ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಕುಂಭರಾಶಿಯವರಿಗೆ ಬೇಕಾಗುತ್ತೆ. ಯಾಕಂದರೆ ಸಾಡೆ ಸಾತಿಯ ಪ್ರಭಾವ ನಿಮ್ಮನ್ನು ಕೆಲವೊಮ್ಮೆ ಕಾಡ್ಬೋದು. ಆಕಸ್ಮಿಕ ನಷ್ಟ ಆಗುವಂಥದ್ದು, ತಪ್ಪು ಮಾಹಿತಿಯಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ನಿಮ್ಮದೇ ಒಂದು ಅಹಂ ಅಹಂಕಾರದಿಂದ ಅಥವಾ ಈಗೋ ಅಂತ ಹೇಳ್ತೀವಿ ಅಂಥ ಅಹಂಕಾರ ವಾಸದಿಂದ ನೀವು ಏನೇ ಅಲ್ಲಿ ಮತ್ತೆ ಏನಾದ್ರು ನಷ್ಟಕ್ಕೆ ಅಥವಾ ವಿವಾದಕ್ಕೆ ಸಿಲುಕಿಕೊಳ್ಳುವಂಥದ್ದು, ಸ್ವಯಂಕೃತ ಅಪರಾಧವನ್ನು ಮಾಡುವಂಥದ್ದು, ಬಂಧುಗಳಲ್ಲಿ ಮಿತ್ರರಲ್ಲಿ ಏನಾದ್ರು ನೀವದೇ ಒಂದು ಯಾವುದೇ ರೀತಿಯ ಒಂದು ಪೂರ್ವಕಲ್ಪನೆ ಅಂತ ಹೇಳ್ತೀವಿ ಅಥವಾ ಪೂರ್ವಾಗ್ರಹ ಪೂರ್ವಾಗ್ರಹ ಪೀಡಿತರಾಗಿ ಜೊತೆಗೆ ಕಲಹಗಳು ವಾಗ್ವಾದಗಳನ್ನು ಮಾಡುವಂಥದ್ದು, ತಪ್ಪು ಮಾಹಿತಿಯಿಂದ ನೀವೇನಾದರೂ ನಷ್ಟಕ್ಕೆ ಒಳಗಾಗುವಂಥದ್ದು, ಇವೆಲ್ಲ ಘಟನೆ ಆಗುತ್ತೆ. ಹಾಗಾಗಿ ಈ ಶನಿ ಪೀಡೆಯಿಂದ ಆಗುವಂಥ ಅನಾಹುತಗಳು ಅಥವಾ ತೊಂದರೆಗಳ ಬಗ್ಗೆ ಈ ತಿಂಗಳಲ್ಲಿ ಸಹ ಎಚ್ಚರಿಕೆ ನಿಮಗೆ ಖಂಡಿತ ಬೇಕು. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಅಲ್ಲಿ ಜನ್ಮ ಜನ್ಮದಲ್ಲೇ ಇದ್ದಾನೆ. ಜನ್ಮದಲ್ಲೇ ಕೂತಿರುವ ರಾಹುವಿನ ಕಾರಣ ಆತನು ಆರೋಗ್ಯದಲ್ಲೂ ಹಣಕಾಸಿನಲ್ಲೂ ಅಡ್ಡ ಪರಿಣಾಮ ಬರ್ಬೋದು. ಹಿಂದೆ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಉಲ್ಬಣ ಆಗುವಂಥದ್ದು, ಕೈ ಕಾಲು ನೋವು, ಮಂಡಿ ನೋವು ಅಥವಾ ಚರ್ಮದ ಅಲರ್ಜಿ, ಸ್ಕಿನ್ ರ್ಯಾಷಸ್ ಇತ್ಯಾದಿಗಳು ಬರ್ಬೋದು ಅಥವಾ ಚಳಿಯ ವಾತಾವರಣದಿಂದ ಬರ್ಬೋದಾದ ಕೆಲವು ತೊಂದರೆಗಳು ನಿಮಗೆ ಕಾಣ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಆರೋಗ್ಯದ ರಕ್ಷಣೆ, ಜೊತೆಗೆ ಮಾತು ನಡವಳಿಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಸೋಮಾರಿತನ ಆಲಸ್ಯಗಳು ನಿಮ್ಮನ್ನು ಮನೆ ಮಾಡದಂತೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಸಪ್ತಮದಲ್ಲಿ ಇರುವ ಕಾರಣ ಸಪ್ತಮದಲ್ಲಿ ಕೇತು ನಿಮಗೆ ಬಾಂಧವ್ಯದಲ್ಲಿ ಕಲಹವನ್ನು ವಾಗ್ವಾದವನ್ನು ಮಾಡ್ಬೋದು. ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಯಾವುದೇ ರೀತಿಯ ನಿಮಗೆ ತಪ್ಪು ಕಲ್ಪನೆಯಿಂದ ಪರಸ್ಪರಲ್ಲಿ ದಾಂಪತ್ಯದಲ್ಲಿ ಏನಾದರೂ ಹೊಂದಾಣಿಕೆ ಕೊರತೆ ಇತ್ಯಾದಿಗಳು ಆಗುವಂಥದ್ದು. ಹಾಗೆ ಆ ಬಗ್ಗೆ ಎಚ್ಚರಿಕೆ. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಎಚ್ಚರಿಕೆ ಹೆಜ್ಜೆ, ಯಾವುದೇ ರೀತಿಯ ಕಾನೂನು ಭಂಗ, ರೂಲ್ಸ್ ಬ್ರೇಕ್ ಮಾಡೋದು ಮುಂತಾದ ಕೈಯಾಗಿದ್ರೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಎಲ್ಲ ಕೇತುವಿನಿಂದಾಗಿ ಬರ್ಬೋದಾಗಿದೆ. ಇವೆಲ್ಲದರ ಬಗ್ಗೆ ನೀವು ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕಾಗತ್ತೆ. ಇದು ಸೂರ್ಯನಿಂದ ಕೇತುನವರೆಗೆ ಎಂಟು ಗ್ರಹಗಳ ಪ್ರಭಾವ ನಿಮಗೆ ಡಿಸೆಂಬರ್ನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ಕುಂಭರಾಶಿಯವರಿಗೆ ವಿವರಣೆ ಮಾಡಿದ್ದೇನೆ. ಅಲ್ಲಿ ನಿಮಗೆ ಅದೃಷ್ಟ ಏನಂದರೆ ಅಲ್ಲಿ ನಾಲ್ಕು ಗ್ರಹಗಳು ನಿಮಗೆ ವಿಶೇಷವಾದ ಶುಭಫಲವನ್ನು ಅಲ್ಲಿ ನಿರಂತರವಾಗಿ ಕೊಡ್ತಾ ಇರ್ತವೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಅನುಗ್ರಹ ನಿಮಗೆ ಯಾವ ಡೇಟ್ಗಳಲ್ಲಿ ಇದೆ, ಯಾವ ಡೇಟ್ಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ ಅಥವಾ ವಿರುದ್ಧವಾಗಿದೆ ಅನ್ನೋದನ್ನು ಗಮನಿಸೋಣ. ಈ ಆರಂಭದ ಡಿಸೆಂಬರ್ ಒಂದು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ಅನೇಕ ರೀತಿಯ ಹಣಕಾಸಿನ ಕೊರತೆ, ಕಷ್ಟ ನಷ್ಟಗಳ ಸೂಚನೆ, ವಾಗ್ವಾದ ಕಲಹ ಆಗುವಂಥ ಸಾಧ್ಯತೆ ಆರಂಭದ ಒಂದರಂದು ಬಂದಿದೆ. ಬಳಿಕ ಎರಡು ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ, ಚಂದ್ರನ ಬೆಂಬಲ ಇರುತ್ತೆ. ಡಿಸೆಂಬರ್ ಎರಡು ಮೂರರಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಜಯ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಪ್ರಯಾಣದಲ್ಲಿ ಯಶಸ್ಸು ಸಿಗುವಂಥ ಅವಕಾಶ ಎಲ್ಲ ಬರಲಿದೆ ಎರಡು ಮೂರರಲ್ಲಿ. ಬಳಿಕ ನಾಲ್ಕು ಐದು ಆರು ಏಳು ನಾಲ್ಕು ದಿನಗಳು ಚಂದ್ರನ ವೈರುಧ್ಯ ಇರುತ್ತೆ. ಇಲ್ಲಿ ಚಂದ್ರನ ಬೆಂಬಲ ನಿಮಗೆ ಇರುವುದಿಲ್ಲ. ಮಾತಿನ ಚಕಮಕಿ, ಕಲಹ, ವಾಗ್ವಾದ ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಕೆಲಸದ ಪ್ರಯತ್ನದಲ್ಲಿ ವೈಫಲ್ಯಗಳು ಬರುವಂಥದ್ದು, ಜೊತೆಗೆ ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಆಗುವಂಥದ್ದು. ಹಾಗಾಗಿ ನಾಲ್ಕು ಐದು ಆರು ಏಳನ್ನು ತನುಮನ ಧನದ ಸಂಯಮವನ್ನು ಕಾಪಾಡ್ಕೋಬೇಕು. ಮುಂದೆ ಎಂಟು ಒಂಬತ್ತು ಹತ್ತು ಹನ್ನೊಂದು ನರ ನಾಲ್ಕು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರಲಿದೆ. ಯಶಸ್ಸು, ಜಯ, ಲಾಭ, ಕೀರ್ತಿ ಸಿಗಲಿದೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ ಇದೆ. ಬಂಧುಗಳಲ್ಲಿ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ ಎಂಟರಿಂದ ಹನ್ನೊಂದರವರೆಗೆ.
ಹನ್ನೆರಡು ಹದಿಮೂರು ಹದಿನಾಲ್ಕು ನಿಮ್ಮ ಮಿಶ್ರ ಫಲಗಳ ದಿನ. ಮೂರು ದಿನಗಳಲ್ಲಿ ಮಾತಿನ ಚಕಮಕಿ ಕಲಹ ಆಗುವಂಥದ್ದು. ನಿಮ್ಮದೇ ಸ್ವಂತ ಮಕ್ಕಳು ಅಥವಾ ನಿಮಗೆ ಮಕ್ಕಳ ಸಮಾನರು ಮುಂತಾದ ರೀತಿ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಣಕಾಸಿನ ಖರ್ಚು ಜಾಸ್ತಿ, ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ ಅಥವಾ ಸಹೋದ್ಯೋಗಿಗಳ ಜೊತೆ ಭಿನ್ನ ಅಭಿಪ್ರಾಯ ಮುಂತಾದ ಅನೇಕ ರೀತಿಯ ಕಹಿ ಘಟನೆಗಳು ಹನ್ನೆರಡು ಹದಿಮೂರು ಹದಿನಾಲ್ಕರಲ್ಲಿ ಜರುಗಬಹುದು. ಹದಿನೈದು ಹದಿನಾರು ನಿಮಗೆ ಅಷ್ಟೇನು ಉತ್ತಮವಾಗಿ ಬಂದಿಲ್ಲ. ಇಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಅನಾವಶ್ಯಕ ಖರ್ಚು ಮಾಡಲಿಕ್ಕೆ ತೊಂದರೆಗೆ ಏನು ಏನಾದರೂ ತೊಂದರೆಗೆ ಸಿಲುಕೊಳ್ಳುವಂಥದ್ದು, ಅಥವಾ ಯಾರದೋ ಮಾತು ನಂಬಿ ನೀವು ಹಣಕಾಸಿನ ವಿವಾದಕ್ಕೆ ಕಾಂಟ್ರವರ್ಸಿಗೆ ಸಿಲುಕಿಕೊಳ್ಳುವಂಥದ್ದು, ಮನಸ್ಸಲ್ಲಿ ಆತಂಕ ಭಯ ಮೂಡುವಂತಹ ಘಟನೆ ಹದಿನೈದು ಹದಿನಾರರಲ್ಲಿ ಆಗುತ್ತೆ. ಹದಿನೇಳು ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ಜಯವನ್ನು ಲಾಭವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇದೆ. ನಿಮ್ಮ ಏನಾದರೂ ವೃತ್ತಿ ಅಥವಾ ಉದ್ಯಮವನ್ನು ಎಕ್ಸ್ಪಾನ್ಷನ್ ಅಥವಾ ವಿಸ್ತರಣೆ ಮಾಡಲಿಕ್ಕೆ ಅವಕಾಶಗಳು, ಯಾವುದೇ ರೀತಿಯ ಸರ್ಕಾರದ ಯೋಜನೆಗಳ ಲಾಭ ಪಡೆಯುವಂಥ ಅವಕಾಶ, ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣದ ಅವಕಾಶ ಕದೆಯಾಗಿ ಒದಗಿ ಬರ್ಬೋದಾಗಿದೆ ಹದಿನೇಳು ಹದಿನೆಂಟು ಹತ್ತೊಂಬತ್ತರಲ್ಲಿ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಲಾಭಸ್ಥಾನದಲ್ಲಿ ಬಂದ ಚಂದ್ರನು ಜಯವನ್ನು ಲಾಭವನ್ನು ಸುಖವನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕ್ಷಿಪ್ರವಾಗಿ ಆಗಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯ ಘಟನೆ ಇಪ್ ಈ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಚಂದ್ರನ ಬೆಂಬಲ ಇರುವುದಿಲ್ಲ. ಮೂರು ದಿನಗಳ ನಿಮಗೆ ವೈರುಧ್ಯ ಪರಿಣಾಮಗಳು ಆಗುವಂಥದ್ದು, ಹಣಕಾಸಿನ ಖರ್ಚು ಜಾಸ್ತಿ, ಆದಾಯದ ಕೊರತೆ ಆಗುವಂಥದ್ದು, ದೂರ ಪ್ರಯಾಣದಲ್ಲಿ ಏನಾದರೂ ವಿಘ್ನಗಳು ಅಡೆತಡೆಗಳು ಬರುವಂಥದ್ದು, ಈಗಾಗಲೇ ಇದ್ದಂಥ ಅನಾರೋಗ್ಯವು ಈ ದಿನಗಳಲ್ಲಿ ಅಂದರೆ ಈ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಉಲ್ಬಣ ಆಗುವಂಥ ಸಾಧ್ಯತೆ ಇರುತ್ತೆ. ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಈ ಪಾಲಿಗೆ ಉತ್ತಮ ದಿನ. ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಇಷ್ಟ ಸಿದ್ಧಿ ಲಾಭ ವೃದ್ಧಿ ಎಲ್ಲ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಹಣಕಾಸು ಆರೋಗ್ಯ ಮನಸ್ಥಿತಿ ಉತ್ತಮ ಇರುತ್ತೆ. ಇಪ್ಪತ್ತೇಳು ಇಪ್ಪತ್ತೆಂಟು ಮಿಶ್ರ ಫಲಗಳ ಸೂಚನೆ. ಹಣಕಾಸಿನ ಸಂಕಷ್ಟ ಎದುರಾಗುತ್ತೆ. ನಾನಾ ರೀತಿಯ ಅಪವಾದಗಳು ನಿಮ್ಮ ಮೇಲೆ ಬರುವಂಥದ್ದು, ಮಾತಿನ ಚಕಮಕಿ ಕಲಹಗಳು ವಾಗ್ವಾದಗಳು ಮನೆ ಮಂದಿಯ ಜೊತೆಗೂ ಅಥವಾ ಮೂರನೇ ವ್ಯಕ್ತಿಗಳ ಜೊತೆಗೂ ಆಗುವಂತಹ ಸಾಧ್ಯತೆ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಅತ್ಯಂತ ಉತ್ತಮ ದಿನ. ಇಷ್ಟ ಸಿದ್ಧಿ ಲಾಭ ವೃದ್ಧಿ ಎಲ್ಲ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿವೆ. ಪ್ರಯಾಣದಲ್ಲಿ ಯಶಸ್ಸು ಇದೆ. ಲಾಭವು ನಿಮಗೆ ಹೆಚ್ಚಳ ಆಗಲಿದೆ. ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅನೇಕ ಶುಭ ಅವಕಾಶಗಳು ಬರಲಿವೆ. ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಕೊನೆಯ ದಿನ ಮೂವತ್ತೊಂದು ಅಷ್ಟೇನು ಉತ್ತಮವಾಗಿಲ್ಲ. ಮೂವತ್ತೊಂದರಲ್ಲಿ ಮಾತಿನ ಚಕಮಕಿ ಕಲಹ ವೈರುಧ್ಯದಂತಹ ಘಟನೆಗಳು ಆಗ್ಬೋದಾಗಿದೆ. ಇವೆಲ್ಲವೂ ನಿಮಗೆ ಚಂದ್ರನ ಅನುಕೂಲ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಅನಾನುಕೂಲ ಅಥವಾ ವಿರುದ್ಧವಾಗಿದೆ ಅನ್ನೋದರ ಒಂದು ಸಂಕ್ಷಿಪ್ತ ಮುನ್ನೋಟ ನೋಡಿದಾಯಿತು. ಸುಮಾರು ಹದಿನೈದು ಡೇಟ್ಗಳು ಅಥವಾ ಹದಿನೈದು ದಿನಾಂಕಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಕಂಡು ಬರುತ್ತೆ. ಇನ್ನು ಇವೆಲ್ಲವೂ ಈ ಗ್ರಹ ಬೆಂಬಲಗಳ ಉತ್ತಮ ಫಲವನ್ನು ಗಮನಿಸಿದಾಗ ನೀವು ಬಳಸ್ಬೋದಾದ ಬಣ್ಣಗಳು ಈ ಡಿಸೆಂಬರಲ್ಲಿ ಯಾವ್ಯಾವೆಲ್ಲ ಬಣ್ಣಗಳನ್ನು ಬಳಸಿದರೆ ಸ್ವಲ್ಪ ಅದೃಷ್ಟ ನಿಮಗೆ ಚೆನ್ನಾಗಿರುತ್ತೆ ಅನ್ನೋದು ಗಮನಿಸಿದರೆ, ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನ ಸಂಕೇತ. ನಿಮಗೆ ತಿಂಗಳು ಪೂರ್ತಿ ಸೂರ್ಯ ಅನುಗ್ರಹ ಇರುವಂಥ ಏಕೈಕ ರಾಶಿ ನಿಮ್ಮದು. ಹಾಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು, ನಂಬರ್ ಒನ್ನನ್ನು ನೀವು ತಿಂಗಳು ಪೂರ್ತಿಯಾಗಿ ಬಳಸ್ಕೋಬೋದು. ಇನ್ನು ಗುರುವಿನ ಸಂಕೇತವಾಗಿ ನಿಮಗೆ ಎಲ್ಲೋ ಅಥವಾ ಹಳದಿ ಬಣ್ಣ ಅಂತ ಗೊತ್ತಿದೆ. ಆ ಗುರುವಿನ ಸಂಕೇತದ ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ನೀವು ಐದನೇ ತಾರೀಕಿನಿಂದ ತಿಂಗಳ ಅಂತ್ಯದವರೆಗೂ ಬಳಸ್ಕೋಬೋದಾಗಿದೆ.
ಇನ್ನು ಅದೇ ರೀತಿ ನಿಮಗೆ ಬುಧನ ಅನುಗ್ರಹ ಸಹ ಇರಲಿದೆ. ಬುಧನ ಅನುಗ್ರಹ ನಿಮಗೆ ತಿಂಗಳ ಆರಂಭದಿಂದ ಆರಂಭವಾಗುವ ಕಾರಣ ನೀವು ಡಿಸೆಂಬರ್ ಆರರಿಂದ ತಿಂಗಳ ಅಂತ್ಯದವರೆಗೂ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು ನಂಬರ್ ಫೈವನ್ನು ನೀವು ಬಳಸುವಂಥದ್ದು. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಆರಂಭವಾಗುವುದು ಈ ಡಿಸೆಂಬರ್ ಇಪ್ಪತ್ತರಿಂದ. ಹಾಗಾಗಿ ಡಿಸೆಂಬರ್ ಇಪ್ಪತ್ತರಿಂದ ನೀವು ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ಅಲ್ಲಿವರೆಗೂ ಬಳಸ್ಕೊಳ್ಳುವಂಥದ್ದು. ಇನ್ನು ರೆಡ್ ಅಥವಾ ಕೆಂಪು ಬಣ್ಣ ಶಂ ಮಂಗಳನ ಸಂಕೇತ. ಆರನೇ ತಾರೀಕುವರೆಗೂ ಅಲ್ಲಿ ನಿಮಗೆ ಮಂಗಳನು ಆರನೇ ತಾರೀಕು ಬಳಿಕ ಅಂದರೆ ಏಳನೇ ತಾರೀಕಿಂದ ಮಂಗಳ ನಿಮಗೆ ಪೂರಕವಾಗಿರ್ತಾನೆ. ಹಾಗಾಗಿ ಏಳನೇ ತಾರೀಕಿಂದ ತಿಂಗಳ ಕೊನೆವರೆಗೂ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ನೀವು ಬಳಸ್ಕೊಳ್ಳುವಂಥದ್ದು. ಹಾಗಾಗಿ ಅಲ್ಲಿ ಆರು ಅಥವಾ ಏಳು ಗ್ರಹಗಳ ಒಂದು ವಿಶೇಷವಾದ ಬೆಂಬಲ ಸಿಗುವಂಥ ಅಪರೂಪದ ರಾಶಿ ಕುಂಭರಾಶಿಯಾಗಿರುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಈ ತಿಂಗಳ ಪ್ರಮುಖವಾದ ಕೆಲಸ ಕಾರ್ಯಗಳು, ಸಹಿ, ಒಪ್ಪಂದ, ರಿಜಿಸ್ಟ್ರೇಷನ್, ಕೊಡುಕೊಳ್ಳುವಿಕೆ, ಭೇಟಿಯಾಗುವಂಥದ್ದು ಮುಂತಾದನ್ನು ಈ ತಿಂಗಳಲ್ಲಿ ಮಾಡಿದರೆ ನಿಮ್ಮ ಒಂದು ವ್ಯಾಪಾರದಲ್ಲೋ ಉದ್ಯಮದಲ್ಲೋ ಅಥವಾ ಕೌಟುಂಬಿಕ ಜೀವನದಲ್ಲೋ ಬಹಳಷ್ಟು ಯಶಸ್ಸನ್ನು, ಜಯವನ್ನು ಕಾಣ್ಬೋದಾಗಿದೆ. ಇನ್ನು ಬಣ್ಣಗಳ ನಂಬರ್ಗಳ ಬಳಿಕ ನೀವು ಈ ತಿಂಗಳಲ್ಲಿ ನಿಮಗೆ ಇರತಕ್ಕಂಥ ಸಣ್ಣ ಪುಟ್ಟ ಗ್ರಹಗಳ ದೋಷಗಳು ಇದ್ದೇ ಇರ್ತವೆ. ಉದಾಹರಣೆಗೆ ಅಲ್ಲಿ ಕೇತು, ರಾಹುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಕೆಲವೊಂದು ಹಂತದಲ್ಲಿ ನಿಮಗೆ ಅಲ್ಲಿ ಶುಕ್ರನ ಬೆಂಬಲ ಸ್ವಲ್ಪ ಕಡಿಮೆ ಆಗ್ಬೋದು. ಬುಧನ ಬೆಂಬಲ ಕೆಲವೊಂದು ಹಂತದಲ್ಲಿ ಸ್ವಲ್ಪ ಆರಂಭದಲ್ಲಿ ಅಂದರೆ ಐದನೇ ತಾರೀಕು ಸ್ವಲ್ಪ ಕಡಿಮೆ ಇರ್ಬೋದು. ಇವೆಲ್ಲವನ್ನು ನಾವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗದ ಮೂಲಕ ಕಡಿಮೆ ಮಾಡ್ಕೋಬೋದು. ವಿಶೇಷವಾಗಿ ಗಣೇಶ ಅಥವಾ ಗಣಪತಿಯ ಭಕ್ತಿ, ಗಣಪತಿ ಸ್ತೋತ್ರ, ಗಣೇಶನ ಶ್ಲೋಕ, ಗಣೇಶನ ಅಷ್ಟೋತ್ತರ ಪಠನೆ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ದುರ್ಗಾ ದೇವತೆ ಅಮ್ಮನವರ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ. ಜೊತೆಗೆ ಶನಿ ಪೀಡೆ ಇರುವ ಕಾರಣ ನವಗ್ರಹಗಳ ಹೊರತು ಶನಿ ಮಹಾರಾಜರು ಶನಿಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಶನಿಯ ಮಂತ್ರಗಳು ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಹನುಮಾನ್ ಚಾಲೀಸ, ಹನುಮಾನ್ ಅಷ್ಟೋತ್ತರ ಮುಂತಾದ ಈ ಶನಿ ದೋಷ ನಿವಾರಕವಾದ ಕ್ರಮಗಳನ್ನು, ದಾನ ಧರ್ಮದ ಮಾರ್ಗವನ್ನು, ಅರಳಿ ಮರದ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಖಂಡಿತ ಈ ಕುಂಭರಾಶಿಯವರಿಗೆ ಡಿಸೆಂಬರಲ್ಲಿ ಯಶಸ್ಸು, ಕೀರ್ತಿ, ಜಯ, ಲಾಭಗಳು ಸಿದ್ಧಿಯಾಗಿದೆ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.